ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನೋಡ್ರಿ ಅಗಸಿ ಬೀಜದ ಹಿಂಡಿನ ಯಾವ ಥರ ಕುಟ್ಬೇಕಂತೇಳಿ ತೋರಿಸ್ಕೊಡ್ಬೇಕು ಅನ್ಕೊಂಡೇನ್ರಿ ನಾನು ನಿಮಗೆಲ್ಲ. ಈ ವಿಡಿಯೋ ಯಾರ್ಯಾರೆಲ್ಲ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದ್ರಿ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರ್ರಿ, ಈಗ ಅಗಸಿ ಹಿಂಡಿ ಚಟ್ನಿ ಪುಡಿ ಅಂತಾರೆ ಒಂದೊಂದು ಕಡೆ. ಈಗ ನಾವೆಲ್ಲ ಹಿಂಡಿನೇ ಅಂತೀವಿ ರೀ, ಅಗಸಿ ಹಿಂಡಿ. ಈಗ ಹಿಂಡಿ ಅಂದ್ರು ಹಿಂಡಿ ಅಂದ್ರೆ ಕೆಲವೊಂದು ಕಡೆ ಈಗ ಪಲ್ಯಕ್ಕೆ ಹಾಕ್ತೇವೆ ನೋಡ್ರಿ, ಅದಕ್ಕೂ ಹಿಂಡಿನೇ ಅಂತೀವಿ ನಾವು. ಅಗಸಿ ಹಿಂಡಿ, ಖಾರ ಹಿಂಡಿ, ಶೇಂಗಾ ಹಿಂಡಿ, ಅದು ಇದು ಹಿಂಡಿನೇ ಅಂತೀವಿ ರೀ ಎಲ್ಲದಕ್ಕೂ. ಈಗ ಬರ್ರಿ ಅಗಸಿ ಹಿಂಡಿ ಯಾವ ಥರ ಕುಟ್ಬೇಕಂತ ತೋರಿಸ್ತೀನಿ ರೀ. ಇದು ರೊಟ್ಟಿ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಭಾಳ ಟಕ್ ಸಖತ್ ಟೇಸ್ಟ್ ಹತ್ತದ ಫ್ರೆಂಡ್ಸ್, ಅಷ್ಟು ಮಸ್ತ್ ಹತ್ತದ ರೀ. ಯಾರೆಲ್ಲ ಹೊಸ್ದಾಗಿ ಟ್ರೈ ಮಾಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ನನ್ನ ವೀಡಿಯೋನ ಇಷ್ಟ ಆಯ್ತದ ಅಂತ ಅನ್ಕೊಂಡೇನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡ್ರಿ. ಬರ್ರಿ ಈಗ ಅಗಸಿ ಹಿಂಡಿ ಯಾವ ಥರ ಕುಟ್ಬೇಕಂತ ತೋರಿಸ್ತೀನಿ. ನಿಮಗೆಲ್ಲ ಇಷ್ಟ ಆಯ್ತದ, ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ಒಂದು ಹೆಜ್ಜೆ ಮುಂದೆ ಇಡ್ಲಕ್ಕೆ ಸಾಧ್ಯ ಆಗ್ತದ ಫ್ರೆಂಡ್ಸ್. ನನಗೆ ಆಲ್ರೆಡಿ ಸಪೋರ್ಟ್ ಮಾಡ್ಲತ್ತೀರಿ, ಇದೇ ಥರ ಸಪೋರ್ಟ್ ಮಾಡಿರಿ ನೀವೆಲ್ಲರೂ. ಬರ್ರಿ ಈಗ ಅಗಸಿ ಹಿಂಡಿ ಯಾವ ಥರ ಕುಟ್ಟೋದು ಅಂತ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ಈಸಿ ಅದ ಫ್ರೆಂಡ್ಸ್, ಜಾಸ್ತಿ ಕಷ್ಟನೇ ಆಗ್ತದಲ್ರಿ. ಈಗ ಅಗಸಿ ಹಿಂಡಿ ಈಗ ನಾವು ಏನಾದರೂ ನಮ್ಮಲ್ಲಿ ಚಟ್ನಿ ಪುಡಿ ಅದು ಇತ್ತು ಅಂದ್ರೆ, ಈಗ ಎಮರ್ಜೆನ್ಸಿ ನಮ್ಗೆ ಎಲ್ಲಿಗಾರ ಹೊರಗೆ ಹೋಗೋದಿತ್ತು, ಏನರ ಕೆಲಸ ಇತ್ತು ಅಂದ್ರೆ ಒಂದೊಂದು ಸತಿ ಪಲ್ಯ ಬ್ಯಾಳೆ ಏನು ಮಾಡಲ್ದ್ರು ನಡೀತದ್ರಿ. ಬಿಸಿ ಬಿಸಿ ಅನ್ನ ಚಟ್ನಿ ಪುಡಿ ಹಾಕೊಂಡು ಉಂಡೆ ಅಂದ್ರೆ ಫುಲ್ ಹೊಟ್ಟೆ ತುಂಬ ಊಟ ಮಾಡ್ಬೋದು ರೀ. ಅಷ್ಟು ಚಂದ ಹತ್ತದ ನೋಡಿರಿ. ಯಾವುದೇ ಚಟ್ನಿ ಪುಡಿ ಅಂದ್ರೂ ಭಾಳ ಟೇಸ್ಟ್ ಆಗ್ತದೆ. ಅದಕ್ಕೆ ನಾನು ಇವತ್ತು ನಿಮ್ಗೆ ಅಗಸಿ ಬೀಜದ ಹಿಂಡಿ ಯಾವ ಥರ ಕುಟ್ಬೇಕಂತ ತೋರಿಸ್ಲತ್ತಿದ್ದೆ ರೀ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡಮ್ ಫ್ರೆಂಡ್ಸ್. ನೋಡ್ರಿ, ನಾನು ಗ್ಯಾಸ್ ಇಟ್ಕೊಂಡಿನಿ, ಗ್ಯಾಸ್ ಮೇಲೆ ಒಂದು ಕಡೆ ಇಟ್ಕೊಂಡಿನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಒಂದು ಟೂ ಇಲ್ಲಿ ನೋಡ್ರಿ ನಾನು ಒಂದು ಟೂ ಫಿಫ್ಟಿ ಗ್ರಾಮ್ ಅಷ್ಟು ಅಗಸಿ ಬೀಜ ತೊಗೊಂಡಿನಿ ಫ್ರೆಂಡ್ಸ್. ಇವು ಅಷ್ಟರದ್ದು ಹಿಂಡಿ ಮಾಡ್ಕೋತೀನಿ ರೀ ನಾನು. ಈಗ ನೋಡ್ರಿ, ಚಂದ ಹುರಿಬೇಕು ಫ್ರೆಂಡ್ಸ್. ಮೇಡ್ ಗ್ಯಾಸ್ನ ಮೀಡಿಯಮ್ನಲ್ಲಿ ಇಕ್ಬೇಕು ರೀ. ಸಣ್ಣದು ಉರಿ ಇಕ್ಬೇಕು, ಪೂರ್ತಿ ಸಣ್ಣದನ್ನೂ ಇಕ್ಬಾರ್ದು, ಪೂರ್ತಿ ದೊಡ್ಡದನ್ನೂ ಉರಿ ಇಕ್ಬೇಡ್ರಿ. ದೊಡ್ಡದು ಇಕ್ದೇವು ಅಂದ್ರೆ ಮ್ಯಾಗೆಲ್ಲ ಕಲರ್ ಚೇಂಜ್ ಆಗ್ತದೆ, ಅದ್ರ ಪೂರ್ತಿ ಕಮ್ಮಗೆ ಚಂದ ಫ್ರೈ ಆಗಲ್ರಿ. ಮೀಡಿಯಮ್ ಫ್ಲೇಮ್ದಲ್ಲಿ ಇಕ್ಕಿ ಚಂದ ಹುರ್ಕೊಂಡು ಬರ್ಬೇಕ್ರಿ ಅಗಸಿ ಬೀಜನ. ನಾವು ಚಂದ ಹುರ್ದೇವು ಅಂದ್ರೆ ಚಂದ ಸ್ಮೆಲ್ ಬರ್ಲಕ್ಕೆ ಸ್ಟಾರ್ಟ್ ಆಗ್ತದ ಫ್ರೆಂಡ್ಸ್. ಇಲ್ಲಾಂದ್ರೆ ಕೈಲಿಂದ ಈ ಥರ ಪ್ರೆಸ್ ಮಾಡಿದೆ ಅಂದ್ರೆ ಪುಡಿ ಆಗ್ತದ್ರಿ. ಅವಾಗ ಕರೆಕ್ಟ್ ಪರ್ಫೆಕ್ಟಾಗಿ ಹುರಿದಿದ್ದೇವೆ ಅಂಥೇಳಿ ಅರ್ಥ. ನಾನು ನಿಮಗೆ ತೋರಿಸ್ತೀನಿ ನೋಡಿರಿ, ಇದು ಚಂದ ಪರ್ಫೆಕ್ಟಾಗಿ ಹುರ್ಕೊಂಡು ಬರಬೇಕು ನೋಡಿರಿ. ನಾವು ಹುರಿತಾ ಹುರಿತಾ ಇವು ಏನಾಯ್ತದ ಅಂದ್ರೆ ಒಂಥರ ಅಂಟ್ಕೊಂಡಿದಂಗೆ ಆಗ್ತಾವ್ರಿ ಬಿಸಿಗಾಗಿ ಫ್ರೆಂಡ್ಸ್. ನೋಡ್ರಿ, ಎಲ್ಲ ಚುಟ್ ಚುಟು ಅನ್ಕೋತ ಎಲ್ಲ ಸೌಂಡ್ ಎಲ್ಲ ಕಮ್ಮಿ ಆಗ್ಯದ ನೋಡ್ರಿ. ನೀವು ನೋಡ್ತಿರ್ಬೋದು, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ಯದ. ಈಗ ನೋಡ್ರಿ, ಸ್ಮೆಲ್ಲು ಭಾಳ ಮಸ್ತ್ ಹೊಂಟದ್ರಿ. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಆಗಬೇಕು ಹುರಿದ್ರಂದ್ರೆ. ಸುಡ್ಲತ್ತಾವ ನೋಡಿರಿ, ಈ ಥರ ಚಂದ ಚಿದ್ದೆ ಆಗ್ಬೇಕು ರೀ. ಸುಡ್ಲತ್ತಾವ ಫ್ರೆಂಡ್ಸ್, ನಾನು ನಿಮಗೆ ಚಂದ ತೋರಿಸ್ಬೇಕಂದ್ರೆ ನೋಡಿರಿ ಈ ಥರ ಆಗಬೇಕು. ಪೂರ್ತಿ ಹಿಂಡಿ ಥರ ಆಗ್ಬೇಕು ರೀ, ಪುಡಿ ಪುಡಿ ಆಗಬೇಕು. ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ ನೋಡಿರಿ ನಾನು. ಫ್ರೆಂಡ್ಸ್ ನೋಡಿರಿ, ಇದು ಒಂದ್ರೊಳಗೆ ತಕ್ಕೋತಿದ್ದೀನಿ ರೀ ನಾನು ಅಗಸಿ ಬೀಜನ. ಅಗಸಿ ಬೀಜ ಏನು ಹುರಿದೇವಲ್ರಿ, ಸ್ವಲ್ಪ ತಣ್ಣಗಾಗ್ಲಕ್ಕೆ ಬಿಟ್ಟಿದ್ದೀನಿ ಅದು. ನೋಡಿರಿ, ಮಿಕ್ಸಿ ಡಬ್ಬಿ ತೊಗೊಂಡೀನಿ ಫ್ರೆಂಡ್ಸ್ ನಾನು. ನೋಡಿರಿ, ನಾನು ಒಂದು ಮಿಕ್ಸಿ ಡಬ್ಬಿ ತೊಗೊಂಡೀನಿ ರೀ ಸಣ್ಣದು. ದೊಡ್ಡದ್ರಾಗ ಚಂದ ಆಗಲ್ಲ ಫ್ರೆಂಡ್ಸ್, ಹಂಗಂತೇಳಿ ಸಣ್ಣದ್ರಾಗೆ ಮಾಡ್ತೀನಿ ನಾನು, ಜಾಸ್ತಿ ಯೂಸ್ ಆಯ್ತದ ಅಂತ ಹೇಳಿ. ಈಗ ನೋಡಿರಿ, ಇದ್ರೊಳಗೆ ಸ್ವಲ್ಪ ಎಷ್ಟು ಹಿಡಿತಾವ ನೋಡಿರಿ ಅಷ್ಟು ಅಗಸಿ ಬೀಜನ ಹಾಕೋತಿದ್ದೀನಿ. ನೋಡಿರಿ, ಒಂದು ಅರ್ಧದಷ್ಟು ಹಾಕೊಂಡಿನಿ ಫ್ರೆಂಡ್ಸ್ ನಾನು, ಇನ್ನೊಂದು ಅರ್ಧದಷ್ಟು ಆಯ್ತವ್ರಿ, ಇದು ಮತ್ತೊಂದು ಒಬ್ಬಿಗೆ ಹಾಕೋತೀನಿ. ಈಗ ನೋಡಿರಿ, ಒಂದು ಗಡ್ಡಿ ಒಂದು ಗಡ್ಡಿ ಬೆಳಗಡ್ಡಿ ಸುಲ್ದು ಇಕ್ಕೊಂಡಿನಿ ರೀ ನಾನು. ನೋಡಿರಿ, ಈ ಥರ ಕಚ್ಚಪಕ್ಕ ಸುಲ್ದು ಇಕ್ಕೊಂಡಿನಿ. ಸ್ವಲ್ಪ ಒಂದೊಂದಕ್ಕೆ ಸಪ್ಪಿದ, ಒಂದೊಂದಕ್ಕೆ ಸಪ್ಪಿಲ್ಲ ನೋಡಿರಿ. ಕಚ್ಚಪಕ್ಕ ಸುಲ್ಕೊಂಡು ನೋಡಿರಿ, ಹಾಗೆ ಸ್ವಲ್ಪ ಇಕ್ತಿದ್ದೀನಿ ರೀ, ಎರಡನೇ ಒಬ್ಬಿಗೆ ಆಯ್ತಾವ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ಒಂದು ಒಂದು ಏಳೆಂಟು ಬೆಳಗಡ್ಡಿ ಸುಲ್ದಿದ್ದೀನಲ್ರಿ, ಅವನು ಮಿಕ್ಸಿ ಡಬ್ಬೆಗೆ ಹಾಕೋತೀನಿ. ಈಗ ನೋಡಿರಿ, ಒಂದು ಎರಡು ಚಮಚದಷ್ಟು ಖಾರ ಹಾಕೋತಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕೋತಿದ್ದೀನಿ ಫ್ರೆಂಡ್ಸ್ ನಾನಿಲ್ಲಿ. ಈಗ ನೋಡಿರಿ, ಇದಕ್ಕೆ ಮಿಕ್ಸಿ ಹಮ ಹಾಕೊಂಡು ಬರ್ಬೇಕ್ರಿ. ಫುಲ್ ನೈಸಾಗೇನು ಹಾಕೊಂಡು ಬರ್ಬಾರ್ದು ರೀ, ಸ್ವಲ್ಪ ದಮ್ ದಮ್ ಇರ್ ಅಂದ್ರೆ ಸ್ವಲ್ಪ ಸ್ವಲ್ಪ ಉದುರು ಉದುರು ಮಿಕ್ಸಿ ಮಾಡ್ಕೊಂಡು ಬರ್ಬೇಕ್ರಿ. ಈಗ ನೋಡಿರಿ, ನಾನು ಮಿಕ್ಸಿ ಹಾಕೊಂಡು ಬರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೈತ್ರಿ ಅಗಸಿ ಬೀಜನ. ನೋಡಿರಿ ಎಷ್ಟು ಮಸ್ತ್ ಆಗ್ಯದ, ಸ್ವಲ್ಪ ತರಿ ತರಿ ಆಗ್ಯದ ನೋಡಿರಿ. ನೋಡಿರಿ, ಶೈನಿಂಗ್ ಶೈನಿಂಗ್ ಏನು ಕಾಣತದಲ್ರಿ, ತರ್ತರಿ ಆಗ್ಯದ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಅಗಸಿ ಬಿ ಅಗಸಿ ಹಿಂಡಿ ಕುಟ್ಟೋದು ಭಾಳ ಅಂದ್ರೆ ಭಾಳ ಈಸಿ ಇರೋದು, ಈಸಿ ಅದ ರೀ. ಇದು ಶುಗರ್ ಇದ್ದವರಿಗೆಲ್ಲ ಕಂಟ್ರೋಲ್ದಾಗ ಇರ್ತದಂತ ಫ್ರೆಂಡ್ಸ್, ಶುಗರ್ ಕಂಟ್ರೋಲ್ದಾಗ ಇರ್ತದಂತ್ರಿ. ಅಗಸಿ ಹಿಂಡಿ ಆಗಲಿ ಅಗಸಿ ಯೂಸ್ ಮಾಡೋದ್ರಿಂದ ಶುಗರ್ ಕಂಟ್ರೋಲ್ದಾಗ ಇರ್ತದಂತ್ರಿ. ಅಷ್ಟು ಈಸಿ ಅದ ನೋಡ್ರಿ ಇದು. ರೊಟ್ಟಿ ಜೊತೆ ಬಿಸಿ ಬಿಸಿ ಅನ್ನದ ಜೊತೆ ಭಾಳ ಮಸ್ತ್ ಆಗ್ತದ ಫ್ರೆಂಡ್ಸ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡೇನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.